ಅನುಭವ, ನಿಮ್ಮ ಆತಂಕ, ನಿಮ್ಮ ಬದುಕಿನ ಜೊತೆ ನಾವೇನೇನೋ ಅಲ್ಲ. ಆದ್ರೂ ಕಸ್ತೂರಿ ರಂಗನ್ ವರದಿ 10 ವರ್ಷದ ಹಿಂದೆ ಬರುವ ಮೊದಲೇ ಅದರ ಆತಂಕವನ್ನ ಅರ್ಥ ಮಾಡಿಕೊಂಡು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಮೂಲಕ ಕಸ್ತೂರಿ ರಂಗನ್ ವರದಿ ವರವೋ ಶಾಪವೋ ಎಂಬ ಒಂದು ದೊಡ್ಡ ಮಟ್ಟದ ವಿಚಾರ ಸಂಕಿರಣವನ್ನ ನಾನು ಏರ್ಪಡಿಸಿದ್ದೆ. ಬಹುಶಃ ಆ ಆಗದ ಜನರಿಗೆ ಆ ಸಂದರ್ಭದಲ್ಲಿ ಅರ್ಥ ಆಗ್ಲಿಲ್ಲ ಅಂತ ಕಾಣ್ತದೆ. ಬರ್ಬರ್ತಾನೆ ಈ ವರದಿಯ ಆತಂಕ ನನ್ಗೆ ಬಹಳ ಅಪಾಯಕಾರಿ ಅನ್ನುವಂಥದ್ದನ್ನ ನಾವು ಓದ್ತಾ ಇರ್ತೇವೆ, ನೋಡ್ತಾ ಇರ್ತೇವೆ. ಜನರ ಬದುಕಿನ ಜೊತೆ ಈ ವರದಿಗಳು ಚೆಲ್ಲಾಟ ಮಾಡ್ತಾ ಇದ್ದಾವೆ. ತಮ್ಗೆ ಗೊತ್ತಿದೆ, ಪಶ್ಚಿಮ ಘಟ್ಟದ ಪರಿಸರವನ್ನ ಉಳಿಸುವ ನಿಟ್ಟಿನಲ್ಲಿ ಅವೈಜ್ಞಾನಿಕವಾದ ಮತ್ತು ಅಮಾಯಕವಾದಂತಹ ಈ ವರದಿ ಕೇವಲ ಪರಿಸರದ ನೆಪದ ಹೆಸರಿನಲ್ಲಿ ಇದು ಮಾನವ ಹಕ್ಕಿನ ಉಲ್ಲಂಘನೆ ಕೂಡ ಇದರಲ್ಲಿ ಆಗಿದೆ. ಮನುಷ್ಯನ ಹಕ್ಕನ್ನ ಕಸಿದುಕೊಂಡಿದ್ದಾರೆ. ನಮ್ಮನ್ನ ಆಳುವಂತವರು ಓಟ್ ಹಾಕಿ ಗೆಲ್ಸಿ ನಾವು ಡೆಲ್ಲಿಗೆ ಕಳಿಸಿದ್ರೆ ಈ ಜನಪ್ರತಿನಿಧಿಗಳು ಮೆತ್ತನೆ ಮೆತ್ತನೆ ಹಾಸಿಗೆಯಲ್ಲಿ ಹೆಂಡ ತುಂಡು ಕುಡಿದುಕೊಂಡು ಅವರ ಕಾರ್ಪೊರೇಟರ್ಗಳ ಪಾದಪೂಜೆಯಲ್ಲಿ ಬಿದ್ದದರೆ ವಿನಃ ಓಟ್ ಹಾಕಿದ ನಿಮ್ಮ ಜನರ ನಡುವೆ ನಿಮ್ಮ ಪರಿಸರದ ಜನ್ಮದ ಬಗ್ಗೆ, ನಿಮ್ಮ ಬದುಕಿನ ಬಗ್ಗೆ ಎಲ್ಲಿಯೂ ಅವರು ಯೋಚನೆ ಮಾಡ್ತಾ ಇಲ್ಲ. ಬಹಳ ನೋವಾಗ್ತಾ ಇದೆ, ನಮ್ಮ ಆತಂಕ ಇದೆ. ಓಟ್ ಹಾಕಿದವರು ನೀವು, ನೀವು ಇವತ್ತು ಪ್ರತಿನಿತ್ಯ ಪ್ರತಿ ಮನೆ ಕತ್ತಲೆಯಲ್ಲಿ ಮುಳುಗಿದೆ, ಪ್ರತಿ ಕಣ್ಣೀರಿನಲ್ಲಿ ನಿಮ್ಮ ಆತಂಕ ನೋವಿದೆ. ಆದ್ರೆ ಇವರು ಡೆಲ್ಲಿಯಲ್ಲಿ ಅಲ್ಲಿ ಇಲ್ಲಿ ಸುತ್ತಾಡ್ತಾನೆ, ಮಾಡ್ತೇವೆ ನೋಡ್ತೇವೆ ಅಂತ ಕಳೆದ 10 ವರ್ಷದಿಂದ ನಮ್ಗೆ ಮೋಸ ಮಾಡ್ತಾನೆ ಇದ್ದಾರೆ. ಇದು ಅತ್ಯಂತ ಅಪಾಯಕಾರಿಯಾದಂಥದ್ದು. ಇಂಥ ವ್ಯವಸ್ಥೆಯನ್ನ ನಾವು ವಿರೋಧಿಸಬೇಕಾಗಿದೆ. ಬಹುಶಃ ತಾವೆಲ್ಲೂ ಕೇಳಿದ್ದೀನಿ, ಯಾವುದು ಕೂಡ ಒಬ್ಬ ವರದಿ ತಯಾರಿಸುವವ ಜನರ ನಡುವೆ ಬಂದು ಜನರ ಜೊತೆ ಕೂತ್ಕೊಂಡು ಆ ಭಾಗದ ನೋವು ನಲಿವು ಬಗ್ಗೆ ಅಧ್ಯಯನ ಮಾಡಬೇಕಿತ್ತು. ಆದ್ರೆ ಕಸ್ತೂರಿ ರಂಗನ್ ವರದಿಯ ಸಮೀಕ್ಷೆ ನನ್ನ ಗೆಳೆಯರು ಹೇಳಿದಾಗ ಅವನು ಹೆಲಿಕಾಪ್ಟರ್ ಅಲ್ಲಿ ಬಂದು ಇತ್ತೀಚಿನ ಡ್ರೋನ್ ಕ್ಯಾಮರಾದಲ್ಲಿ ಬಂದು ಚಿತ್ರೀಕರಿಸಿ ವರದಿ ನೀಡಿದ್ದಾನೆ. ಅದು ಎಸಿ ಕೊಠಡಿಯಲ್ಲಿ ಕೂತ್ಕೊಂಡು ವರದಿ ಕೊಟ್ಟಿದ್ದಾನೆ ವಿನಃ ಜನರ ಬದುಕನ್ನು ಕೊಟ್ಟ ನೋಡಿ ಮಾಡಲಿಲ್ಲ. ಅತ್ಯಂತ ನೋವಾಗ್ತದೆ. ನೀವು ಯಾವತ್ತೂ ಕೂಡ ಈ ಕಸ್ತೂರಿ ರಂಗನ್ನ ಆತಂಕದ ನಡುವೆ ಈ ಸರ್ಕಾರಕ್ಕೆ ನೀವು ನಮ್ಗೆ ವಿದ್ಯುತ್ ಕೊಡಿ, ನೀವು ನಮ್ಗೆ ರಸ್ತೆ ಕೊಡಿ, ನಮ್ಗೆ ನೀರು ಕೊಡಿ, ನಮ್ಗೆ ಶಾಲೆ ಕೊಡಿ, ನಮ್ಗೆ ಮಠ ಕೊಡಿ ಅಂತ ಕೇಳಲಿಲ್ಲ. ನೀವು ಕೇಳ್ತಿರೋದು ಕೇವಲ ಬದುಕುವ ತುಂಡು ಜಾಗ ಕೊಡಿ ಅಂತ ಕೇಳ್ತಿದ್ರಿ. ಈ ಜಾಗಕ್ಕೆ ಕೂಡ ಇವರು ಬೇಸ್ತಿ ಆಗ್ತಾ ಇದ್ದಾರೆ. ಬಹಳ ಅಪಾಯಕಾರಿಯಾದಂತಹ ಮನೋಸ್ಥಿತಿ ಇದು. ಕಸ್ತೂರಿ ರಂಗನ್ ವರದಿಯ ವಿರುದ್ಧ ನಾವು ಹೋರಾಟ ಮಾಡ್ಲೇ ಇಲ್ಲ ಅಂದ್ರೆ, ನಮ್ಮ ಬದುಕು ನಮ್ಮ ಪರಿಸರವನ್ನ ಉಳಿಸ್ಕೊಂಡಿಲ್ಲ ಅಂದ್ರೆ ನಾವು ಇಲ್ಲಿ ಯಾವತ್ತೂ ಕೂಡ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಯಾಕಂದ್ರೆ ನೀವು ಅಭಿವೃದ್ಧಿಯ ಹೆಸರಿನಲ್ಲಿ ಅಮೆರಿಕ ಆಗಲಿ, ಜಪಾನ್ ಆಗಲಿ, ಯಾವುದೇ ದೇಶ ಆಗಲಿ, ಅಭಿವೃದ್ಧಿ ಅಂದಾಗ ಅಲ್ಲಿ ಪ್ರತಿಯೊಂದು ಮರವನ್ನ ಉಳಿಸಿ ಅಭಿವೃದ್ಧಿ ಮಾಡ್ತಾರೆ. ಆದ್ರೆ ಇಲ್ಲಿ ಸಾವಿರಾರು ಮರಗಳನ್ನ ನಗರ ಪ್ರದೇಶದಲ್ಲಿ ಕಡಿದು ನಗರ ಜನರ ಅಭಿವೃದ್ಧಿಗೆ ಪೂರಕವಾದಂತಹ ವ್ಯವಸ್ಥೆಯನ್ನ ಕಲ್ಪಿಸ್ತಿದ್ದಾರೆ. ನೀವು ಆ ಭಾಗದಲ್ಲಿ ಪರಿಸರದ ಜೊತೆ, ಅಲ್ಲಿಯ ಕಾಡುಗಳ ಗುಡ್ಡಗಳ ಜೊತೆ, ಅಲ್ಲಿನ ಕಾಡಿನ ಪ್ರಾಣಿ ಪಕ್ಷಿಗಳ ಜೊತೆ ಸಂಪೂರ್ಣವಾಗಿ ಬೆರೆತು ಅಲ್ಲಿ ನಿಮ್ಮ ಬದುಕು ಅತ್ಯಂತ ದಿನನಿತ್ಯದ ಜಂಜಾಟದ ನಡುವೆ ನೀವು ಇದ್ರೂ ಕೂಡ ನಿಮ್ಮನ್ನು ಇವತ್ತು ಬಹಳ ಒಕ್ಕಲೆಬ್ಬಿಸ್ತಿದ್ದಾರೆ. ನೀವು ಒಂದು ಮನದಟ್ಟು ಮಾಡ್ಕೊಳ್ಬೇಕು, ಇದು ಪರಿಸರದ ನೆಪದಲ್ಲಿ ಪರಿಸರದ ಸೂಕ್ಷ್ಮ ಪ್ರದೇಶ ಅಂತ ಹೇಳ್ತಾನೆ ಇದನ್ನ ಒಂದಲ್ಲ ಒಂದು ದಿನ ಈ ದೇಶದ ಕಾರ್ಪೊರೇಟರ್ಗಳಿಗೆ ಮಾರಿ.